ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವಾಸ್ತು ಗಿಡದ ಬಗ್ಗೆ ಮಾತಾಡೋಕ್ಕಂತ ಬಂದಿದ್ದೀನಿ. ಅದೇ snake plant. ಈ snakeplant ಬಗ್ಗೆ ಎಲ್ರಿಗೂ ತುಂಬ ಗೊತ್ತಿರೋ ಅಂಥದ್ದೇ, ಆದರೂ ಕೆಲವರಿಗೆ ಗೊತ್ತಿಲ್ಲದೆ ಇರೋ ಕಾರಣ ಇದನ್ನು ವಾಸ್ತು ಪ್ರಕಾರ ಯಾವ ರೀತಿ ನಾವು ಬೆಳೆಸಬೇಕು, ಯಾವ ದಿಕ್ಕಿನಲ್ಲಿ ಇಡಬೇಕು, ಹಾಗೆ ಯಾವ ದಿಕ್ಕಿನಲ್ಲಿ ಇಡಬಾರ್ದು ಎಲ್ಲವನ್ನೂ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ welcome back to Gardening with Preeti. ಈ ಸ್ಕ್ರೀನ್ ಮೇಲೆ ನೀವೇನು ನೋಡ್ತಾ ಇದ್ದೀರಾ, ಇದನ್ನು ನಾವು snakeplant ಅಂತ ಕರಿತೀವಿ. ಕೆಲವೊಬ್ಬರಿಗೆ ಇದ್ರ ಮಾಹಿತಿ ಇದೆ, ಸ್ವಲ್ಪ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಇದನ್ನು ಯಾಕೆ ನಾವು snakeplant ಅಂತ ಕರಿತೀವಿ ಅಂತಂದರೆ, ಇದರ ಎಲೆಗಳು ಆಮೇಲೆ ಅದರ ಮೇಲಿರುವಂಥ ಟೆಕ್ಸ್ಚರ್ ಸ್ವಲ್ಪ ಮಟ್ಟಿಗೆ ಈ ಸ್ನೇಕ್ನ ಅಂದರೆ ಹಾವಿನ ಮೇಲಿನ ಸ್ಕಿನ್ ಟೆಕ್ಸ್ಚರ್ಗೆ ಹೊಂದುತ್ತೆ. ಸೊ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಇದೇ ಥರ ಡಿಸೈನ್ ಇರೋದ್ರಿಂದ ಅದಕ್ಕೋಸ್ಕರ ಇದನ್ನು snakeplant ಅಂತ ಕರೀತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಬಟ್ ಇದರ ಆ್ಯಕ್ಚುಲ್ ನೇಮ್ ಬಂದು ಸೆನ್ಸೋವೇರಿಯಾ ಅಂತ ನಾವು ಕರಿತೀವಿ. ಸೊ ಇದನ್ನು ನಾವು ಮನೆಯಲ್ಲಿ ಇಡೋದ್ರಿಂದ, ಅದು ಹೆಚ್ಚಾಗಿ ಬೆಡ್ರೂಮಲ್ಲಿ, ಹಾಲಲ್ಲಿ, ಹಾಗೆ ಸ್ಟಡಿ ಟೇಬಲ್ ಮೇಲೆ ಇಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ವಾಸ್ತು ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೊ ಇದನ್ನು ಯಾವ ದಿಕ್ಕಿಗೆ ಇಡಬೇಕು ಅನ್ನೋದನ್ನು ನೋಡೋಕ್ಕಿಂತ ಮುಂಚೆ ಇದರಿಂದ ಏನೇನೆಲ್ಲ ಯೂಸಸ್ ಇದೆ ಅನ್ನೋದನ್ನು ನಾವು ತಿಳ್ಕೊಬೇಕಲ್ವಾ. ಫಸ್ಟಿಗೆ ಇದನ್ನು ಮನೆಯಲ್ಲಿ ಇಡೋದ್ರಿಂದ, ಅದು ಹಾಲಲ್ಲಿ, ಬೆಡ್ರೂಮಲ್ಲಿ, ನೀವು ಸ್ಟಡಿ ಟೇಬಲ್ ಮೇಲೆ ಈ ರೀತಿಯಾಗಿ ನೀವು ಈ ಗಿಡವನ್ನು ಇಟ್ಕೋಬೋದು. ಇದೊಂದು ಸಕ್ಯುಲೆಂಟ್ ಆದ್ರಿಂದ ಇದಕ್ಕೆ ತುಂಬ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. 15 ದಿನಕ್ಕೆ ಒಂದ್ಸಲ ನೀರು ಹಾಕಿದ್ರೂ ಸಾಕು, ಇದು ತುಂಬ ಚೆನ್ನಾಗಿ ಸರ್ವೈವ್ ಆಗುತ್ತೆ. ಜಾಸ್ತಿ ನೀರು ಹಾಕುವಾಗಿಲ್ಲ. ಬೇರೆ ಗಿಡಗಳಿಗೆ ತುಂಬ ನೀರು ಬೇಕಾಗುತ್ತೆ, ಆದರೆ ಈ ಗಿಡ ತುಂಬ ನೀರೇನಾದರೂ ನೀವು ಕೊಟ್ಟರೆ ಗಿಡ ಸತ್ತು ಹೋಗುತ್ತೆ. ಸೊ ಇದು ನರ್ಸರಿಗಳಲ್ಲಿ snakeplant ಅಂತ ಕೇಳಿದರೆ ಸಾಕು, ನಿಮಗೆ ಕೊಡ್ತಾರೆ. ಇದು ಹೆಚ್ಚಾಗಿ ಸೆನ್ಸೋವೇರಿಯಾ ಅನ್ನೋ ನೇಮಿಂದ ಎಲ್ಲರಿಗೂ ಗೊತ್ತಾಗೋದಿಲ್ಲ. ನರ್ಸರಿಯಲ್ಲಿ ಹೋಗಿ ನೀವು snakeplant ಅಂತ ಹೇಳಿದರೆ ಸಾಕು, ಎಲ್ರಿಗೂ ಇದು ಗೊತ್ತಾಗುವಂಥದ್ದು. ಸೊ ಇದನ್ನು ವಾಸ್ತು ಪ್ರಕಾರದಲ್ಲಿ ಯಾವ ರೀತಿ ಯಾವ ದಿಕ್ಕಿಗೆ ಇಡಬೇಕು ಅನ್ನೋದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದನ್ನು ಮನೆಯಲ್ಲಿ ಇಡೋದ್ರಿಂದ ಏನೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ. ಇದನ್ನು ಇಡೋದ್ರಿಂದ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ, ಹಾಗೆಯೇ ಒಂದು ಪಾಸಿಟಿವ್ ವೈಬನ್ನು ಇದು ಕೊಡುತ್ತೆ ಅಂತ ಹೇಳ್ತಾರೆ. ನಾನು ಇದನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಇಲ್ಲ ಹಾಲಲ್ಲಿ ಕೂಡ ಇಟ್ಕೊಂಡಿದ್ದೀನಿ. ಹಾಲಲ್ಲಿ ಒಂದು ಥರದಲ್ಲ, ಎರಡು ಥರದಾದಂಥ ನಾನು ಸ್ನೇಕ್ ಪ್ಲ್ಯಾಂಟ್ನ ಇಟ್ಕೊಂಡಿದ್ದೀನಿ. ಇದರಲ್ಲಿ 50+ ವೆರೈಟೀಸ್ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನನ್ನ ಹತ್ರ ಒಂದು 5ರಿಂದ 6 ವೆರೈಟೀಸೇ, ನಾನು ನೋಡಿರೋವಂಥದ್ದು 5ರಿಂದ 6 ವೆರೈಟೀಸ್ ಮಾತ್ರ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟೊಂದು ಚೆನ್ನಾಗಿ ಬೆಳೆದಿದೆ. ಇದಕ್ಕೆ ಯಾವುದೇ ಕೇರಿಂಗ್ ಅವಶ್ಯಕತೆ ಇಲ್ಲ. ಇನ್ನು ನೀವು ಹೊರಗಡೆ ನನ್ನ ಗಾರ್ಡನ್ನಲ್ಲಿ ನೀವು ನೋಡ್ಬೋದು, ಹೆಚ್ಚಾಗಿ 90% ಹೂವಿನ ಗಿಡ ಬಿಟ್ಟರೆ ನಾನು ಹೆಚ್ಚಾಗಿ ಸ್ನೇಕ್ ಪ್ಲ್ಯಾಂಟನ್ನೇ ಹಾಕ್ಕೊಂಡಿರೋ ಅಂಥದ್ದು. ಇದನ್ನು ಮನೆ ಒಳಗೆ ಇಡೋದ್ರಿಂದ ಇದು ಶುದ್ಧ ಗಾಳಿನ ಹೊರ ಹಾಕುತ್ತೆ ಅನ್ನೋದು ಇದು ಪ್ರೂವ್ ಆಗಿರೋವಂಥದ್ದು, ಸುಮ್ಮನೆ ಹೇಳ್ತಾ ಇರೋದಲ್ಲ. ನೀವು ಬೇಕಾದರೆ ಗೂಗಲ್ ಕೂಡ ಮಾಡ್ಕೋಬೋದು. ಇದು ಶುದ್ಧ ಗಾಳಿಯನ್ನು ಹೊರಗೆ ಹಾಕುತ್ತೆ. ಹಾಗೆಯೇ ಬೆಳಕಿರುವಾಗ, ಬಿಸಿಲಿರುವಾಗ ಎಲ್ಲ ಗಿಡಗಳು ಆಕ್ಸಿಜನನ್ನು ಬಿಡುಗಡೆ ಮಾಡುತ್ತೆ. ಬಟ್ ಇದು ಕತ್ಲಲ್ಲೂ ಕೂಡ, ರಾತ್ರಿ ಟೈಮಲ್ಲೂ ಕೂಡ ಇಂಗಾಲದ ಡೈಆಕ್ಸೈಡ್ನ ತಗೊಂಡು ಇದು ಆಮ್ಲಜನಕವನ್ನು ಹೊರಗೆ ಹಾಕುತ್ತೆ. ಸೊ ಅದರಿಂದ ಶುದ್ಧ ಗಾಳಿ, ನೀವು ಇದನ್ನು ಎಲ್ಲಿಡ್ತೀರೋ ಅಲ್ಲೆಲ್ಲ ಶುದ್ಧ ಗಾಳಿ ಇರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಇದನ್ನು ಪ್ರಪೋಗೇಟ್ ಮಾಡೋದು ಕೂಡ ತುಂಬ ಈಸಿ. ನೀವು ಎಲ್ಲಾದರೂ ನೀವು ಒಂದು ಎಲೆನ ತೊಗೊಂಡು ಬಂದು ಈ ರೀತಿ ವಿ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಬರೀ ನೀರಲ್ಲಿ 15 ದಿನ ಇಟ್ಟರೆ ಸಾಕು, ಹೊಸ ಹೊಸ ಗಿಡಗಳು ಇಲ್ಲಿ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪಪ್ಸ್ ಕೂಡ ಬರುತ್ತೆ. ಇದನ್ನು ನೀವು ಆಮೇಲೆ ಮಣ್ಣಿಗೆ ಹಾಕ್ಕೊಂಡ್ರೆ ಆಯಿತು. ಸೊ ಈ ರೀತಿಯಾಗಿ ಈಸಿಯಾಗಿ ಒಂದು ಗಿಡದಿಂದ ಒಂದು 100 ಗಿಡಗಳನ್ನ ಮಾಡ್ಕೋಬೋದು. ನಾನು ಕೂಡ ಅದೇ ರೀತಿ ಮಾಡ್ಕೊಂಡಿರುವಂಥದ್ದು. ಒಂದೇ ಒಂದು ಗಿಡನ ನಾನು ತೊಗೊಂಡು ಬಂದಿದ್ದೆ. ಇವಾಗ ನನ್ನ ಹತ್ರ ಇಷ್ಟೊಂದು ಗಿಡಗಳಿದೆ. ತುಂಬ ಈಸಿಯಾಗಿ ಪ್ರಪೋಗೇಟ್ ಮಾಡುವಂಥ snakeplant ಇದು. ಹಾಗೆ ಇವಾಗ ವಾಸ್ತುಗೆ ಬಂದರೆ ಇದನ್ನು ನೀವು ಬೆಡ್ರೂಮಲ್ಲಿ ಕೂಡ ಇಡ್ಬೋದು, ಹಾಲಲ್ಲಿ ಇಡ್ಬೋದು, ಸ್ಟಡಿ ಟೇಬಲ್ ಮೇಲೆ ಇಡ್ಬೋದು, ನೀವು ಎಲ್ಲಾದರೂ ಇಡ್ಬೋದು. ಆದರೆ ದಿಕ್ಕನ್ನು ನಾನು ಹೇಳ್ಬಿಡ್ತೀನಿ. ಇದನ್ನು ಯಾವ ದಿಕ್ಕಿನಲ್ಲಿ ಇಡ್ಬೋದು ಅಂತಂದರೆ ಪೂರ್ವ, ದಕ್ಷಿಣ ಅಥವಾ ಆಗ್ನೇಯ ದಿಕ್ಕಲ್ಲಿ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಪೂರ್ವ, ದಕ್ಷಿಣ ಆರ್ ಆಗ್ನೇಯ ದಿಕ್ಕಿನಲ್ಲಿ ನೀವು ಇದನ್ನು ಇಡ್ಬೋದು. ಸೊ ಇದರಿಂದ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ಇದು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಧನಲಾಭ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಶಾಂತಿ, ಸುಖ, ನೆಮ್ಮದಿ ಎಲ್ಲವನ್ನೂ ಈ ಗಿಡದಿಂದ ನಾವು ಪಡೆಯಬಹುದು ಅಂತ ಹೇಳಲಾಗಿದೆ. ಹಾಗೆಯೇ ಇದು ತುಂಬ ಈಸಿ ಮೇಂಟೆನೆನ್ಸ್ ಇರೋದ್ರಿಂದ, ಇದೊಂದು ಸಕ್ಯುಲೆಂಟ್ ಆದ್ದರಿಂದ ತುಂಬ ನೀವು ಇದಕ್ಕೆ ಕೇರ್ ಮಾಡಬೇಕು ಅಂತ ಏನಿಲ್ಲ. ಹಾಗೆ ಇದರ ಮಣ್ಣು ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ. ಇದು ಸಕ್ಯುಲೆಂಟ್ ಆದ್ದರಿಂದ ಮರಳು ಜಾಸ್ತಿ ಇರಬೇಕು ಮಣ್ಣಲ್ಲಿ. ಅಂತಂದರೆ ಒಂದು 50% ಅಷ್ಟು ನೀವು ಮಣ್ಣನ್ನು, ಗಾರ್ಡನ್ ಸಾಯಿಲನ್ನು ತೊಗೊಂಡ್ರೆ ಇನ್ನು 50% ಏನಿರುತ್ತೆ ಅದು ಸ್ಯಾಂಡು ತೊಗೋಬೇಕಾಗತ್ತೆ. ಈ snakeplant ಒಂದು ಆರ್ನಮೆಂಟಲ್ ಪ್ಲ್ಯಾಂಟಾಗಿ ಕೂಡ ತುಂಬ ಜನ ಇವಾಗಿವಾಗ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಹಾಗೆ ಇದು ಹೂ ಕೂಡ ಬಿಡುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಇಲ್ಲಿವರೆಗೂ ಹೂ ಬಿಟ್ಟಿರುವಂಥ ಸ್ನೇಕ್ ಪ್ಲ್ಯಾಂಟ್ನ ನಾನು ನೋಡಿಲ್ಲ. ಸೊ ಅದಕ್ಕೋಸ್ಕರ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅಕಸ್ಮಾತಾಗಿ ಇಷ್ಟೊಂದು ಗಿಡಗಳಲ್ಲಿ ಯಾವತ್ತಾದರೂ ಈ ರೀತಿಯಾಗಿ ಹೂ ಬಿಟ್ಟರೆ ನಾನು ಕೂಡ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನೋಡಿದ್ರಲ್ಲ, ವಾಸ್ತು ಪ್ರಕಾರ ಇದನ್ನು ಮನೆಯೊಳಗೆ ಇಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಧನಾತ್ಮಕ ಶಕ್ತಿಯನ್ನು ಇದು ಹೆಚ್ಚಿಸುತ್ತೆ. ಹಾಗೆಯೇ ಧನಲಾಭ ಆಗುತ್ತೆ, ಶಾಂತಿ, ಸುಖ, ನೆಮ್ಮದಿ ಎಲ್ಲವೂ ಕೂಡ ಇರುತ್ತೆ. ಹಾಗೆ ಹೆಚ್ಚಾಗಿ ಆರೋಗ್ಯವನ್ನು ಕೊಡುತ್ತೆ. ಆರೋಗ್ಯ ಇದ್ದರೆ ಎಲ್ಲನೂ ಇರುತ್ತೆ. ಹೆಲ್ತ್ is a wealth ಅಂತ ಏನು ಹೇಳ್ತೀವಿ ನಾವು, ಆರೋಗ್ಯ ಇದ್ದರೆ ಎಲ್ಲವೂ ಇದ್ದ ಹಾಗೆ. ಸೊ ಅದು ಆರೋಗ್ಯಕ್ಕೋಸ್ಕರ ನೀವು ಇದನ್ನು ಮನೆಗೆ ತೊಗೊಂಡು ಬಂದು ಇಟ್ಕೊಳ್ಳಿ. ತುಂಬ ಈಸಿಯಾಗಿ ಇದನ್ನು ಮೇಂಟೈನ್ ಮಾಡ್ಬೋದು.
ಟೈಮ್ ಕೊಡಬೇಕು ಅಂತ ಏನಿಲ್ಲ, 15 ದಿನಕ್ಕೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ನೀವು ಇದನ್ನು ಬೆಳೆಸ್ಬೋದು. 1ರಿಂದ 100 ಗಿಡಗಳನ್ನ ನೀವು ಮನೆಯಲ್ಲಿ ಮಾಡ್ಕೋಬೋದು. ಇದು ಆರ್ನಮೆಂಟಲ್ ಪ್ಲ್ಯಾಂಟ್ ಕೂಡ ಆಗುತ್ತೆ. ತುಂಬ ವೆರೈಟಿ ಬರೋದ್ರಿಂದ ಇದರಲ್ಲಿ ಹೆಚ್ಚು ಅಟ್ರಾಕ್ಟಿವ್ ಆಗಿರುವಂಥ ಸ್ನೇಕ್ ಪ್ಲ್ಯಾಂಟ್ನ ನೀವು ನರ್ಸರಿಯಿಂದ ತೊಗೊಂಡು ಬಂದು ಇಟ್ಕೋಬೋದು. ನರ್ಸರಿಯಲ್ಲಿ ನಿಮಗೆ 100ರಿಂದ 150 ರೂಪಾಯಿ ಒಳಗಡೆ ಇದು ಸಿಗುತ್ತೆ. ತುಂಬ ಈಸಿಯಾಗಿ ಎಲ್ಲ ನರ್ಸರಿಗಳಲ್ಲೂ ಸಿಗುವಂಥದ್ದು snakeplant ಹೆಸರಿನಲ್ಲಿ ಇದು ಸಿಗುತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಯಾರಿಗೆ ನೀಡಿದೆಯೋ ಅವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. All of you take care ಅಂತ ಹೇಳ್ತಾ thank you.